ಪ್ರಿಯರೇ, ನಾವು ಅನೇಕ ಸಾರಿ ನಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತೇವೆ, ನಾವು ಮಾಡಿದಂಥ ಒಳ್ಳೆಯ ಕಾರ್ಯಗಳು, ಅಭಿವೃದ್ಧಿ ಕೆಲಸಗಳು, ಆತ್ಮೀಯ ಚಟುವಟಿಕೆಗಳು ಯಾಕೆ ನಮಗೆ ಆಶೀರ್ವಾದವನ್ನು ಕೊಂಡು ತರಲಿಲ್ಲ ಎಂಬುದಾಗಿ ನಾವು ಅಂದುಕೊಳ್ಳುತ್ತೇವೆ. ಆದರೆ ದೇವರ ವಾಕ್ಯ ಹೇಳ್ತೈತೆ, ಇಬ್ರಿಯ ಪತ್ರಿಕೆ 6ನೇ ಅಧ್ಯಾಯ 10ನೇ ವಚನದಲ್ಲಿ, ನಾವು ಮಾಡಿದಂತಹ ಉಪಚಾರಗಳನ್ನು, ಸತ್ಕಾರಗಳನ್ನು, ಸನ್ಮಾನಗಳನ್ನು ಆತನು ಮರೆಯುವುದಕ್ಕೆ ಅನ್ಯಾಯಗಾರನಲ್ಲ ಎಂಬುದಾಗಿ. ಆದುದರಿಂದ ನನ್ನ ಪ್ರಿಯ ದೇವ ಮಕ್ಕಳೇ, ನಾವು ಮಾಡುವಂಥ ಯಾವ ಕಾಯಕವೇ ಆಗಿರಬಹುದು, ಯಾವ ಕೆಲಸವೇ ಆಗಿರಬಹುದು, ಸತ್ಕಾರ ಸನ್ಮಾನಗಳೇ ಆಗಿರಬಹುದು, ಕರ್ತನು ಅವುಗಳೆಲ್ಲವುಗಳಿಗೂ ಒಂದು ದಿನ ಉತ್ತರವನ್ನು ಕೊಡುವ ದೇವರಾಗಿದ್ದಾನೆ, ಆಶೀರ್ವದಿಸುವ ದೇವರಾಗಿದ್ದನ್ನು ತಿಳಿದು ನಾವು ಸದಾಕಾಲ ಅದನ್ನು ಮಾಡುತ್ತಿರೋಣ. ದೇವರಿಗೆ ಮಹಿಮೆಯಾಗಲಿ.